ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ಈ ಕೆ ಉಗುಣಿ ಗ್ರಾಮದಲ್ಲಿ ಏನಂದ್ರೆ ಈಗಾಗಲೇ ನಮ್ಮ ಅನಾದಿ ಕಾಲದಿಂದ ಅಂದ್ರೆ ಪುರಾತನ ಕಾಲದಿಂದಲೂ ಸಹಿತ ರಸ್ತೆಗಳಿತ್ತು, ದಾರಿಗಳಿತ್ತು. ಏನೋ ಮಕ್ಕಳು ಶಾಲೆಗೆ ಹೋಗೋದಕ್ಕಾಗ್ಲಿ, ರೇಷನ್ಗಾಗ್ಲಿ, ಪ್ರತಿಯೊಂದಕ್ಕಾಗ್ಲಿ ರಸ್ತೆಗಳಿತ್ತು. ಅನೇಕ ಜನ ರೈತರಿದ್ದಾರೆ ಈ ಗ್ರಾಮದಲ್ಲಿ. ರೈತರು ಹೊಲಗಳಿಗೆ ಹೋಗ್ಬೇಕಂದ್ರೆ ಪ್ರಮುಖವಾಗಿ ರಸ್ತೆಗಳು, ದಾರಿಗಳಿತ್ತು. ಈಗ ಭೂಮಿಯ ಒಡೆಯರು ಏನ್ ಮಾಡಿದ್ದಾರೆ ಅಂದ್ರೆ ಈ ದಾರಿಗಳೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಈ ಮುಚ್ಚಿರೋ ಕಾರಣ ಇಷ್ಟೇ, ಯಾರು ಏನು ನಮ್ಮ ಹೊಲ ಏನಾಯ್ತೋ ನಾವು ಭದ್ರ ಮಾಡ್ಕೊಂತ ಇದ್ದೀವಿ, ಬೇರೆಯವ್ರು ಎಲ್ಲೂ ಹೋಗ್ಬಾರ್ದು ಬಿಟ್ಟು ಈ ದಾರಿಯಿಂದ. ಆದ್ರೆ ಇತ್ತೀಚಿನ ಕಾಲದಲ್ಲಿ ಏನಾಗೈತೆ ಅಂದ್ರೆ ಕೆ ಉಗುಣಿ ಗ್ರಾಮದಲ್ಲಿ ಸಮೀಪದಲ್ಲಿ ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಬಾರ್ ಓಪನ್ ಆಗೈತೆ. ಶಾಲೆ ಮಕ್ಕಳು ಹೋಗ್ಬೇಕಂದ್ರೆ ಆ ದಾರಿಯಿಂದನೇ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿರೋ ದಾರಿ ಹಿಂಗಿದ್ದ ದಾರಿ ಇವಾಗ ಹಂಗ್ ಹೋಗ್ಬೇಕಾಗುತ್ತೆ. ಹಂಗ ಹೋದಾಗ ಜಾಸ್ತಿ ಜನ ಕುಡುಕರು ಬರ್ತಾರೆ. ಹಲವಾರು ಜನ ದಿನಕ್ಕೆ ದಿನನಿತ್ಯ ನಾವು ನೋಡೋದಾದ್ರೆ ಒಂದು ಸಾವಿರ ಜನ ಮೇಲೆ ಬಂದು ಹೋಯ್ತಾರೆ ಆ ಬಾರ್ ಹತ್ರ. ಅಂತದ್ಮೇಲೆ ಒಂದು ಹೆಣ್ಣು ಮಗುವನ್ನು ನಾವು ಶಾಲೆಗೆ ಕಲಿಸ್ಬೇಕಂದ್ರೆ ಎಷ್ಟೊಂದು ಕೇರ್ ತಗೊಳ್ಬೇಕಾಗುತ್ತೆ. ಆ ಅದರಿಂದ ನಾನು ಹೇಳೋದು ಹೇಳಕ್ ಏನ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಕೆ ಉಗುಣಿ ಗ್ರಾಮದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನ್ ನಡೀತಾ ಐತೆ ಈ ಸಮಸ್ಯೆ, ಇದು ಓನ್ಲಿ ವೈಯಕ್ತಿಕ ಸಮಸ್ಯೆಗಳಲ್ಲ, ಇದು ಊರಿನ ಸಮಸ್ಯೆ, ಪ್ರತಿಯೊಬ್ಬರ ಸಮಸ್ಯೆ ಆಗಿರುವ ಕಾರಣದಿಂದ ಪ್ರತಿಯೊಬ್ಬರಿಗೂ ದಾರಿ ಮಾಡ್ಕೊಡ್ಬೇಕು. ಯಾವ ರೀತಿ ದಾರಿ ಮಾಡ್ಕೊಡ್ಬೇಕಂದ್ರೆ ಈ ದೇ ಈ ಗ್ರಾಮದಲ್ಲಿ ಏನ್ ನಕ್ಷೆ ಆಯ್ತೋ, ಈ ಗ್ರಾಮ ಠಾಣೆ ಏನಾಯ್ತೋ ಆ ಗ್ರಾಮ ಠಾಣೆ ಎಲ್ಲ ಏನ್ ಐತೆ ಸರ್ವೆ ಮಾಡಿ ಎಲ್ಲೆಲ್ಲಿ ರಸ್ತೆ ಐತೋ, ಪುರಾತನ ಕಾಲದಿಂದಲೂ ಸಹ ಎಲ್ಲೆಲ್ಲಿ ರಸ್ತೆ ಐತೋ ಅಲ್ಲಿ ಬಿಟ್ಕೊಡ್ಬೇಕು ಅಂತ. ಅಂದ್ರೆ ಮತ್ತೊಂದೇನಂದ್ರೆ ಈಗಾಗಲೇ ನಾವು ಪ್ರತಿಯೊಂದು ಲೆಟರ್ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಅವ್ರು ಕೊಟ್ಟಿದ್ದೀವಿ, ಯು ಸರ್ ಅವ್ರು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಆಫೀಸರ್ ಕೊಟ್ಟಿದ್ದೀವಿ ಲೆಟರ್. ಆದ್ರೂ ಸಹ ಅವ್ರು ಯಾವುದೇ ರೀತಿ ಕ್ರಮ ಕೈಕೊಂತ ಇಲ್ಲ. ಆದ್ರೆ ಅಷ್ಟೇ ಅಲ್ಲ, ಈ ಊರಲ್ಲಿ ಮೂರ್ ಜನ ಮೆಂಬರ್ಸ್ ಇದ್ದಾರೆ. ಮೂರ್ ಜನ ಮೆಂಬರ್ಸ್ ಇದ್ರು ಸಹ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ಇಲ್ಲಿ ಬಂದು ಯಾಕೆ ಕೈಗೊಳ್ತಾ ಇಲ್ಲ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದು ಊರಿನ ಸಮಸ್ಯೆ ಅಲ್ವಾ? ಊರಿನ ಸಮಸ್ಯೆ ಆದ್ಮೇಲೆ ಮೆಂಬರ್ಸ್ ಏನಕ್ಕಿದ್ದಾರೆ ಊರಲ್ಲಿ? ಮೆಂಬರ್ಸ್ ಅವರ ಕರ್ತವ್ಯ, ನಾವು ಅವ್ರಿಗೆ ಓಟ್ ಹಾಕಿರೋದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೋಸ್ಕರ. ಅವ್ರ ಸಮಸ್ಯೆ ಅವರೊಂದು ಮನೆ ಮಟ್ಟ ನೋಡ್ಕೊಳ್ಳೋದಕ್ಕೆಲ್ಲ ನಾವು ಓಟ್ ಹಾಕಿರೋದು. ದಯವಿಟ್ಟು ಗ್ರಾಮ ಪಂಚಾಯತಿ ಮೆಂಬರ್ಸ್ ಆಗ್ಲಿ, ಪ್ರತಿಯೊಬ್ಬರು P D O, V O, tahsildar officer ಯಾರ್ಯಾರು ಇದ್ದಾರೋ ಅವ್ರು ಬಂದು ಇಲ್ಲಿ ಈ ಗ್ರಾಮ ಠಾಣೆ ಈ ನಕ್ಷೆ ಏನಾಯ್ತೋ ಅದೆಲ್ಲ ತೋರಿಸಿ, ಈ ಗ್ರಾಮದಲ್ಲಿ ಎಲ್ಲೆಲ್ಲಿ ಸರ್ಕಾರ ಸ್ಥಳ ಆಯ್ತೋ, ಮಕ್ಕಳಿಗೆ ಆಟದ ಮೈದಾನ ಇಲ್ಲ, ಒಂದು ಸಾಮಗ್ರಿಗಳ ಇದು ಮಾಡೋ ಕೊಠಡಿ ಇಲ್ಲ ನಮ್ಮ ಗ್ರಾಮದಲ್ಲಿ, ಒಂದು ಗ್ರಂಥಾಲಯ ಇಲ್ಲ, ಪ್ರತಿಯೊಂದು ಕಟ್ಟಿಸ್ಬೇಕು ಅಂದ್ರೆ ನಮ್ಗೆ ಸ್ಥಳ ಬೇಕು. ಸ್ಥಳ ಇಲ್ಲದೆ ಸ್ಥಳ ಎಲ್ಲೈತಂದ್ರೆ ನಮ್ಗೆ ಗೊತ್ತಾಗ್ತಾನೆ ಇಲ್ಲ. ಈ ಗ್ರಾಮ ಪಂಚಾಯತಿ ಅವ್ರು ಬಂದು ಸರ್ವೆ ಮಾಡ್ಸಕ್ ರೆಡಿ ಇಲ್ಲ ನಮ್ಗೆ. ದಯವಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಾನು ವಿನಂತಿ ಮಾಡೋದೇನಂದ್ರೆ, ದಯವಿಟ್ಟು ತಾವು ನಮ್ಮ ಗ್ರಾಮಕ್ಕೆ ಆಗಮಿಸ್ಬೇಕು. ಕೂಡಲೇ ಏನೇನೈತೋ ಇಲ್ಲಿ ಪ್ರತಿಯೊಂದು ಸರ್ವೆ ಮಾಡ್ಬೇಕು. ಈ ಗೌರ್ಮೆಂಟ್ ಸ್ಥಳಗಳು ಎಲ್ಲೆಲ್ಲೈತೋ ಎಲ್ಲ ಹುಡುಕೊಡ್ಬೇಕು. ದಯವಿಟ್ಟು ಮೈದಾನಗಳು ಮಾಡ್ಕೊಡ್ಬೇಕು. ಅದೇ ರೀತಿ ಸಾರ್ವಜನಿಕ ಓಡಾಡಕ್ಕೆ ರಸ್ತೆಗಳು ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ ಸರ್. ಎಲ್ಲರೂ ಬಂದು ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಅದೇ ರೀತಿ ಈ ಸಮೀಪಕ್ಕೆ ಬಂದು ಯಾರು ಈ ಮೂರ್ ಜನ ಮೆಂಬರ್ಸ್ ಇದ್ದಾರೆ ಅವರು ಸಹ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಯಾಕಂದ್ರೆ ಇದು ಒಬ್ಬರ ಸಮಸ್ಯೆ ಅಲ್ಲ, ಊರಿನ ಸಮಸ್ಯೆ. ಎಷ್ಟೋ ಜನ ಮಕ್ಕಳು ಶಾಲೆಗೆ ಹೋಗ್ಬೇಕು. ಅವರು ಒಂದು ಇಲ್ಲೇ ಏನು ಮುಂದಿನ ಹಿಂದಿನ ಪ್ರ ಮುಂದಿನ ಪ್ರಜೆಗಳೇ ಏನು ಹಿಂದಿನ ಪ್ರಜೆಗಳು ಮುಂದಿನ ಸಾರಿ ಹಾ ಈಗಿನ ಮಕ್ಕಳು ಮುಂದಿನ ಪ್ರಜೆಗಳು ಎಂಬ ಒಂದು ಮಾತೈತೆ. ಈ ಮಾತು ಪ್ರಕಾರ ಏನ್ ಮಾಡ್ಬೇಕಂದ್ರೆ ಈಗಿನ ಮಕ್ಕಳನ್ನ ನಾವ್ ಯಾವ ರೀತಿ ಅಭಿವೃದ್ಧಿ ಮಾಡ್ತೀವೋ ಅದ್ರ ಮೇಲೆ ಈ ದೇಶ ನಿಂತಿರುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗಾಗಿ ದುಡಿಬೇಕು. ಇವಾಗ ಬದುಕ್ತಾ ಇರೋ ಪ್ರಶ್ನೆ ಜನನು ಈ ಗ್ರಾಮದಲ್ಲಿ ತಮ್ಮ ಮಕ್ಕಳಿಗಾಗಿ, ಆ ಮಕ್ಕಳಿಗೆ ಶಾಲೆಗೆ ಹೋಗಕ್ಕೆ ಜಾಗ ಸ್ಥಳ ಬಿಟ್ಟಿಲ್ಲ ಅಂದ್ರೆ ಮತ್ ಏನಕ್ಕೆ ಈ ಗ್ರಾಮದಲ್ಲಿ? ಆ ಇದು ಹೇಳ್ತಾ ದಯವಿಟ್ಟು ಏನಾಯ್ತೋ ಈ ಸಮಸ್ಯೆ, ಈ ಊರಿನ ಸಮಸ್ಯೆ ಪ್ರತಿಯೊಬ್ಬರು ಬಂದು ಈಗಾಗ್ಲೇ ನಾವು ಪ್ರತಿಯೊಂದ್ ಹತ್ರ ಲೆಟರ್ ಕೊಟ್ಟಿದ್ದಾಗೈತೆ. ನಾವು ಪೊಲೀಸ್ ಸ್ಟೇಷನ್ ಕೂಡ, ನೆಂಗ್ಲಿ ಸಮೀಪದ ಪೊಲೀಸ್ ಸ್ಟೇಷನ್ ಕೂಡ ಒಂದು ಲೆಟರ್ ಕೊಟ್ಟಿದ್ದಾಯ್ತು ಲೆಟರ್ ಕೊಟ್ಟಿದ್ದಾಯ್ತು ಅವರು ಸಹ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಏನೇನ್ ಈ ಅಧಿಕಾರಿಗಳು, ಈ ಮೇಲೆ ಮೇಲೆ ಅಧಿಕಾರಿಗಳು ಯಾರ್ಯಾರಿದ್ದಾರೋ ಇದಕ್ಕೆ ಸಂಬಂಧಪಟ್ಟಿರೋರು ಗ್ರಾಮಕ್ಕೆ ಬಂದು ಇಲ್ಲಿ ಏನಾಯ್ತು ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಸರ್.
ಇಲ್ಲಿ ರೋಡ್ ಇವಾಗ ನೀವು ಹೇಳ್ತಾ ಇದೀರಲ್ಲ, ಎಷ್ಟು ದೂರ ಇದೆ ಇಲ್ಲಿ?
ಹೌದು ಸರ್. ಸರ್ ಇಲ್ಲಿಂದ ತಿಪ್ಪದೊಡ್ಡಿ ಮಾರ್ಗ ಸರ್, ಇದು ತಿಪ್ಪದೊಡ್ಡಿಗೆ ಹೋಗುವ ಮಾರ್ಗ ಇದು. ದಯವಿಟ್ಟು ಅರ್ಥ ಮಾಡ್ಕೊಂಬಿಡಿ ಸರ್, ಇಲ್ಲಿ ಕೆ ಉಗುನಿಯಿಂದ ತಿಪ್ಪದೊಡ್ಡಿಗೆ ಹೋಗ್ತಾ ಇದ್ದಿದ್ದು. ನಾವು ಚಿಕ್ಕ ಮಕ್ಳಿದ್ದಾಗ ನಾವು ಶಾಲೆಗೆ ಹೋಗ್ಬೇಕಂದ್ರೆ ಇದೇ ಸ್ಥಳದಿಂದ ಹೋಗ್ತಾ ಇದ್ವಿ. ಇಲ್ಲಿ ವಾಲಿಬಾಲ್ ಆಡ್ತಾ ಇದ್ರು ಫೀಲ್ಡ್ ಅಲ್ಲಿ. ಪ್ರತಿಯೊಂದು ಏನಾದ್ರೂ ದವಸ ಧಾನ್ಯಗಳು ಬೆಳೆದ್ರೆ ಅಲ್ಲಿ ಆ ಬಂಡೆ ಒಂದಿತ್ತು, ಆ ಬಂಡೆ ಮೇಲೆ ಅದು ಎಲ್ಲ ಇದ್ ಮಾಡಿ ಶೇಖರಣೆ ಮಾಡಿ ಪ್ರತಿಯೊಂದು ವಿಂಗಡಣೆ ಮಾಡೋರು.
ಬೇರೆ ಊರಿಂದ ಬರ್ತಾ ಇದ್ರು.
ಹಾ ಬೇ ಅಲ್ಲಿ ಇವಾಗ ಪ್ರತಿಯೊಂದಕ್ಕೂ ಅಡ್ಡ ಈ ಗ್ರಾಮದಲ್ಲಿ ಸರ್. ಸಮಸ್ಯೆ ಯಾವ ಕಡೆಯಿಂದ ಬರ್ತಾ ಇತ್ತು ಅಂತ ಅರ್ಥ ಆಗಿಲ್ಲ, ಯಾಕೆ ಬರ್ತಾ ಇತ್ತು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದು ಎಲ್ಲರಿಗೂ ಸಮಸ್ಯೆ ಆಗ್ತೈತೆ, ಬಟ್ ತಮ್ಮ ಪರ್ಸನಲ್ ಆಗಿ ತಗೊಂಡು ಪರ್ಸನಲ್ ಪರ್ಸನಲ್ಗೋಸ್ಕರ ಊರವ್ರಿಗೆ ಸಮಸ್ಯೆ ಮಾಡೋದು ಇದು ತಪ್ಪು ಅಂತ ನನ್ನ ಉದ್ದೇಶ. ಯಾಕಂದ್ರೆ ಇದು ಕಡಾಖಂಡಿತವಾಗಿ ಖಂಡಿಸ್ಬೇಕು ನಾವು. ಆ ಇದು ತಪ್ಪು ಅಂತ ನಾನು ಖಂಡಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಏನಾಯ್ತು ಇದು ಎಲ್ಲ ಸರಿ ಮಾಡಿಸ್ಬೇಕು. ತಾವು ಮೀಡಿಯಾ ಅವ್ರು ಬಂದಿದ್ದಾರೆ, ತಾವು ಕೂಡ ಏನು ಈ ಗ್ರಾಮ ಸಮಸ್ಯೆ ನಿಮ್ಗೂ ಅರ್ಥ ಆಗ್ತಾ ಇದೆ ಸರ್. ಇಲ್ಲಿ ನಿಂತ್ಕೊಂಡು ದಯವಿಟ್ಟು ನೀವು ನ್ಯೂಸ್ ಅಲ್ಲಿ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರೋ ಆ ಧೈರ್ಯವಾಗಿ ಹೇಳಿ ನಮ್ಮ ಊರಿಗೆ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಸರ್.
ಓಕೆ, ನಮಸ್ಕಾರ. ನನ್ನ ಹೆಸರು ರಾಮ್ಕುಮಾರ್ ಅಂತ ಹೇಳ್ಬಿಟ್ಟು, ಅಲಿಯಾಸ್ ಅಪ್ಪು ಅಂತಾರೆ. ಏನ ಊರು ಗ್ರಾಮ ಪ್ರಜೆ ನಾನು. ಇಲ್ಲಿ ಮಕ್ಕಳೆಲ್ಲ ಓದೋ ಮಕ್ಕಳಿಗೆಲ್ಲ ಶಾಲೆಗೆ ಹೋಗ್ತಾ ಇದ್ರು ತಿಪ್ಪದಡ್ಡಿಗೆ. ಆ ರಸ್ತೆ ಬಂದಾಗಿದೆ. ಏನೋ ಸುಮಾರು ಐವತ್ತರವತ್ತು ವರ್ಷಗಳಿಂದ ಈ ರಸ್ತೆ ಇತ್ತು. ಆ ಈ ಸೊಸೈಟಿಗೆ ರಾಷನ್ ಹಾಕ್ಸ್ಕೊಳಕ್ಕೆ ಚಮಕ್ಲಲ್ಲಿಂದ, ಕಗ್ನಳ್ಳಿಯಿಂದ, ಜಲಪಲ್ಲಿಯಿಂದ, ತಿಪ್ಪದಡ್ಡಿಯಿಂದ ಸುಮಾರು ಒಂದು ಹದಿನೇಳು ಊರುಗಳು, ಹದಿನಾಲ್ಕು ಹದಿನೈದು ಊರುಗಳು ಬರ್ತಾ ಇದ್ರು. ಅವರು ಅವ್ರು ಬರೋಕೆ ದಾರಿ ಇಲ್ಲ. ಅದಕ್ಕಾಗಿ ಅವ್ರವ್ರ ಊರಲ್ಲಿ ಅವ್ರವ್ರು ಏನೇನೋ ಇದ್ ಮಾಡ್ಕೊಂಡು ಒಂದ್ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ ಅವರೇ ಸೊಸೈಟಿಗೆ ಹಾಕೊಳ್ಳೋಕೆ. ಮಿಕ್ಕ ಮಕ್ಕಳು, ಸ್ಕೂಲ್ ಮಕ್ಕಳು, ಈ ಹೆಣ್ಣು ಮಕ್ಕಳು ಏಳನೇ ಕ್ಲಾಸು ಹತ್ತನೇ ಕ್ಲಾಸ್ ಮಕ್ಳಿದ್ದಾರೆ. ತಿಪ್ಪದಡ್ಡಿಗೆ ಇದೇ ರಸ್ತೆಯಲ್ಲಿ ಹೋಗ್ತಾ ಇದ್ರು, ಇದೇ ರಸ್ತೆ ತಿಪ್ಪದಡ್ಡಿಗೆ ಹೋಗ್ತಾ ಇದ್ರು. ಅವಾಗ ಹೋಗ್ತಾ ಇದ್ರೆ ಇವಾಗ ಬಂದ್ ಮಾಡಿದ್ಮೇಲೆ ಬಂದ್ ಮಾಡಿದ್ಮೇಲೆ ಮಕ್ಳು ಎಲ್ಲಿ ಹೋಗ್ತಾ ಇದಾರೆ ಅಂದ್ರೆ ಆ ರೋಡ್ಗಳಲ್ಲಿ ಹೋಗ್ತಾ ಇದಾರೆ. ಆ ರೋಡ್ಗಳಲ್ಲಿ ಎರಡು ವೈಮ್ ಸಿಗ್ಲಿದ್ದಾವೆ. ಅಲ್ಲಿ ಟೈಮ್ ಯಾವ ಟೈಮ್ ಹೆಂಗಿರುತ್ತೋ ಗೊತ್ತಿಲ್ಲ. ಅದಕ್ಕಾಗಿ ನೈಂಟಿ ಪರ್ಸೆಂಟ್ ಹೆಣ್ಣು ಮಕ್ಕಳನ್ನ ಶಾಲೆಗೆ ಹೋಗ್ದಿರ ನಿಲ್ಸ್ಬಿಟ್ಟಿದೀವಿ ಏನೋ. ಅದಕ್ಕಾಗಿ ಇನ್ನ ಗಂಡು ಮಕ್ಳು ಗಂಡು ಮಕ್ಳು ಹೋಗ್ಬೇಕಂದ್ರೆ ಅವ್ರಿಗೆ ಸೈಕಲ್ಗಳು ತಗೊಳ್ಬೇಕು. ಸೈಕಲ್ಗಳಲ್ಲಿ ಹೋಗ್ತಾರೆ, ಅಲ್ಲಿ ಆ ಗಾಡಿಯಲ್ಲಿ ಕುಡ್ದ್ಬಿಟ್ಟು ಬಂದು ಯಾರು ಗುದ್ದುತ್ತಾರೋ ಯಾರು ಇದ್ ಮಾಡ್ತಾರೋ ಗೊತ್ತಾಗಲ್ಲ. ಹಂಗಾಗಿ ನಮ್ಗೆ ಸ್ವಲ್ಪ ಮಕ್ಕಳ ಮೇಲೆ ಇದು ಏನೋ. ಊರಲ್ಲಿ ಹೆಂಗಸರಾಗ್ಲಿ ಗಂಡಸರಾಗ್ಲಿ ಯಾರು ಏನೋ ಈ ಈ ಕಡೆ ತೋಟಗಳಿಗೆ ಹೋಗಕ್ಕೂ ಜಾಗ ಇಲ್ಲ.
ಅದಕ್ಕಾಗಿ ನಮ್ಮ ವಿನಂತಿ.